ಟ್ರಂಪ್ ಹೆಣೆದ ಒಂದು ಕಲ್ಲು ಎರಡು ಹಕ್ಕಿ ತಂತ್ರ. ವೆನಿಜುವೆಲಾ ಮೇಲೆ ಕೋಪಕ್ಕೆ ಬೇರೆ ದೇಶಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯೋದು ಹೆಂಗೆ ಅನ್ನೋದನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಹಳ ಚೆನ್ನಾಗಿ ಕರಗತ ಮಾಡಿಕೊಂಡಂತೆ ಕಾಣ್ತಾ ಇದೆ. ಆದರೆ ಇಲ್ಲಿ ಟ್ರಂಪ್ ಗುರಿ ಇಟ್ಟು ಹಾಕ್ತಿರೋ ಕಲ್ಲು ಸುಂಕ, ಹಕ್ಕಿಗಳು ಅಂದರೆ ದೇಶಗಳು. ಟ್ರಂಪ್ ಕೊಡ್ತಿರೋ ಒಂದೇ ಸುಂಕದ ಏಟಲ್ಲಿ ಹಲವು ದೇಶಗಳಿಗೆ ಪೆಟ್ಟು ಕೊಡೋ ತಂತ್ರ ಹೆಣೆದಿದ್ದಾರೆ. ಈಗ ಅವರ ಕಣ್ಣು ದಕ್ಷಿಣ ಅಮೆರಿಕದ ವೆನಿಜುವೆಲಾದ ಮೇಲೆ ಬಿದ್ದಿದೆ. ಇಲ್ಲಿ ಟ್ರಂಪ್ ಬೇರೆಯದೇ ಟೆಕ್ನಿಕ್ ಬಳಸ್ತಿದ್ದಾರೆ. ನೇರವಾಗಿ ವೆನಿಜುವೆಲಾದ ಮೇಲೆ ಸುಂಕ ಹಾಕದೆ ಆ ದೇಶದಿಂದ ತೈಲ ಮತ್ತು ಅನಿಲ ತಗೊಳ್ತಿರೋ ರಾಷ್ಟ್ರಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಹಾಕ್ತಿದ್ದಾರೆ. ವೆನಿಜುವೆಲಾದಿಂದ ತೈಲ ಅಥವಾ ಅನಿಲ ತಗೊಳ್ಳೋ ದೇಶ ಅಮೆರಿಕದ ಜೊತೆಗೆ ವ್ಯಾಪಾರ ವಹಿವಾಟಿಗೆ ಬಂದಾಗ ಆ ದೇಶಕ್ಕೆ ಹೆಚ್ಚುವರಿಯಾಗಿ ಶೇಕಡ ಇಪ್ಪತ್ತೈದರಷ್ಟು ಸುಂಕ ಹಾಕ್ತೀವಿ ಅಂತ ಡೊನಾಲ್ಡ್ ಟ್ರಂಪ್ ಸೋಮವಾರ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳ ಮೇಲೆ ಸುಂಕ ಏರಿಕೆ ಘೋಷಣೆಯಾಗಿದೆ. ಅಮೆರಿಕ ಆ ಸುಂಕದ ಜೊತೆಗೆ ವೆನಿಜುವೆಲಾದ ಜೊತೆಗೆ ವ್ಯಾಪಾರ ಸಂಬಂಧ ಇಟ್ಕೊಂಡ್ರೂ ಹೆಚ್ಚುವರಿಯಾಗಿ ಸುಂಕ ಕಟ್ಟಬೇಕಾಗತ್ತೆ. ವೆನಿಜುವೆಲಾ ಟಾರಿಫ್ ಮೂಲಕ ಜಗತ್ತಿನಾದ್ಯಂತ ಬೇರೆ ಬೇರೆ ದೇಶಗಳು ವೆನಿಜುವೆಲಾ ಜೊತೆಗೆ ವ್ಯಾಪಾರ ವಹಿವಾಟು ನಡೆಸಬೇಕಾ ಬೇಡವಾ ಅಂತ ಯೋಚನೆ ಮಾಡೋ ಹಾಗೆ ಟ್ರಂಪ್ ಮಾಡ್ತಿದ್ದಾರೆ. ಅಮೆರಿಕದ ಈ ಹೊಸ ಸುಂಕದ ಭಯಕ್ಕೆ ಬೇರೆ ರಾಷ್ಟ್ರಗಳು ವೆನಿಜುವೆಲಾ ಜೊತೆಗಿನ ಸಂಬಂಧವನ್ನು ಕಟ್ ಮಾಡಿಕೊಂಡ್ರೆ ಆಗ ನೇರವಾಗಿ ಆ ವೆನಿಜುವೆಲಾ ಆರ್ಥಿಕತೆಗೆ ದೊಡ್ಡ ಪೆಟ್ಟು ಬೀಳುತ್ತೆ. ಹಾಗೆ ಅಮೆರಿಕದ ಜೊತೆಗೆ ಬೇರೆ ರಾಷ್ಟ್ರಗಳು ತೈಲ ಮತ್ತು ಅನಿಲವನ್ನು ಖರೀದಿಸೋಕೆ ಮುಂದಾಗಬಹುದು. ಒಟ್ನಲ್ಲಿ ಟ್ರಂಪ್ ಅಮೆರಿಕದ ವಿರೋಧಿಗಳಿಂದ ಹಿಡಿದು ಅತ್ಯಾಪ್ತ ಸ್ನೇಹಮಯ ರಾಷ್ಟ್ರಗಳವರೆಗೂ ಎಲ್ಲರ ಮೇಲೂ ಸುಂಕದ ಹೊರೆ ಹಾಕ್ತಿದ್ದಾರೆ. ಏಪ್ರಿಲ್ ಎರಡರಂದು ಅಮೆರಿಕದಲ್ಲಿ ಲಿಬರೇಷನ್ ಡೇ ವಿಮೋಚನಾ ದಿನ ಆಚರಣೆಗೆ ಬೇರೆ ಕರೆ ಕೊಟ್ಟಿದ್ದಾರೆ. ಯಾಕಂದರೆ ಅದೇ ದಿನವೇ ಬೇರೆ ರಾಷ್ಟ್ರಗಳ ಮೇಲೆ ಅಮೆರಿಕದ ಹೊಸ ಸುಂಕದ ಹೇರಿಕೆಗಳು ಜಾರಿಯಾಗುವುದು. ಈ ಮೂಲಕ ವ್ಯಾಪಾರ ಸಮರದ ಕಹಳೆಯನ್ನು ಮೊಳಗಿಸಿದ್ದಾರೆ. ಭಾರತಕ್ಕೂ ಪೆಟ್ಟು ಕೊಡುತ್ತೆ ವೆನಿಜುವೆಲಾ ಟಾರಿಫ್. ಸೋಮವಾರ ಟ್ರುತ್ ಸೋಷಿಯಲ್ ಖಾತೆಯಲ್ಲಿ ಈ ಇಪ್ಪತ್ತೈದು ಪರ್ಸೆಂಟ್ ಸುಂಕದ ಬಗ್ಗೆ ಡೊನಾಲ್ಡ್ ಟ್ರಂಪ್ ವಿವರವಾಗಿ ಪೋಸ್ಟ್ ಮಾಡಿದ್ದಾರೆ. ಅಮೆರಿಕ ಕೊಟ್ಟ ಸ್ವತಂತ್ರವನ್ನ ವೆನಿಜುವೆಲಾ ದುರುಪಯೋಗಪಡಿಸಿಕೊಂಡಿದೆ ಅನ್ನೋದು ಟ್ರಂಪ್ ಆರೋಪ. ಅದಕ್ಕೆ ವೆನಿಜುವೆಲಾದಿಂದ ಆಯಿಲ್ ಅಥವಾ ಗ್ಯಾಸ್ ಖರೀದಿ ಮಾಡೋ ರಾಷ್ಟ್ರಗಳು ಅಮೆರಿಕದ ಜೊತೆಗೆ ಮಾಡೋ ಯಾವುದೇ ವ್ಯಾಪಾರದಲ್ಲೂ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನು ತರಬೇಕಾಗತ್ತೆ ಅಂತ ಪ್ರಕಟಿಸಿದ್ದಾರೆ. ಈ ಎಚ್ಚರಿಕೆ ಭಾರತಕ್ಕೂ ಅನ್ವಯ ಆಗುತ್ತೆ. ಯಾಕಂದ್ರೆ ವೆನಿಜುವೆಲಾ ಜೊತೆ ಭಾರತಕ್ಕೂ ವ್ಯಾಪಾರ ವಹಿವಾಟುಗಳ ಸಂಬಂಧ ಇದೆ.
ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ನಲ್ಲಿ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ವೆನಿಜುವೆಲಾದಿಂದ ಅತಿ ಹೆಚ್ಚು ಕಚ್ಚಾ ತೈಲವನ್ನು ಖರೀದಿಸಿದ ದೇಶ ಭಾರತ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಲ್ಲಿಂದ ಭಾರತ ಎರಡು ಪಾಯಿಂಟ್ ಎರಡು ಕೋಟಿ ಬ್ಯಾರಲ್ಗಳಷ್ಟು ತೈಲವನ್ನು ಆಮದು ಮಾಡಿಕೊಳ್ಳಲಾಗಿದೆ. ಅದು ಭಾರತ ಖರೀದಿಸುವ ಒಟ್ಟು ಕಚ್ಚಾ ತೈಲದ ಪ್ರಮಾಣದಲ್ಲಿ ಶೇಕಡ ಒಂದೂವರೆ ಪರ್ಸೆಂಟ್ ಅಷ್ಟು. ವೆನಿಜುವೆಲಾ ಜೊತೆಗೆ ಭಾರತದ ಹಿಂದಿನ ವಹಿವಾಟುಗಳ ಬಗ್ಗೆ ಒಂದು ಸಣ್ಣ ವಿವರ ಇಲ್ಲಿದೆ, ಅದನ್ನು ನೋಡ್ಕೊಂಡು ಬರೋಣ. ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ನಲ್ಲಿ ಭಾರತ ಅಲ್ಲಿಂದ ಪ್ರತಿದಿನವೂ ಅಂದಾಜು ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಆರುನೂರು ಬ್ಯಾರಲ್ನಷ್ಟು ತೈಲವನ್ನು ಆಮದು ಮಾಡಿಕೊಂಡಿದೆ. ಅದರಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಬ್ಯಾರಲ್ ತಲುಪಿದರೆ, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ಗೆ ಈ ಮೂವತ್ತೇಳು ಸಾವಿರ ಬ್ಯಾರಲ್ ಹಾಗೂ H P C L Mittal ಎನರ್ಜಿಗೆ ಇಪ್ಪತ್ತೆಂಟು ಸಾವಿರ ಬ್ಯಾರಲ್ನಷ್ಟು ಕಚ್ಚಾ ತೈಲವನ್ನು ಬಳಸ್ಕೊಳ್ಳಲಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿಯಲ್ಲಿ ಬೇರೆ ಬೇರೆ ಕಾರಣಗಳಿಂದಾಗಿ ಅಲ್ಲಿಂದ ತೈಲ ಆಮದು ಮಾಡಿಕೊಳ್ಳೋಕೆ ಹೆಚ್ಚಾಯಿತು. ಆಗ ಪ್ರತಿದಿನ ಅಂದಾಜು ಎರಡು ಲಕ್ಷದ ಐವತ್ನಾಲ್ಕು ಸಾವಿರ ಬ್ಯಾರಲ್ನಷ್ಟು ತೈಲ ಭಾರತಕ್ಕೆ ಬಂದಿದೆ. ವೆನಿಜುವೆಲಾ ಒಟ್ಟು ರಫ್ತು ಮಾಡೋ ತೈಲದ ಪ್ರಮಾಣವೇ ನಿತ್ಯ ಸುಮಾರು ಐದು ಲಕ್ಷದ ಐವತ್ತೇಳು ಸಾವಿರ ಬ್ಯಾರಲ್ಗಳು. ಅದರಲ್ಲಿ ಅರ್ಧದಷ್ಟು ಭಾರತಕ್ಕೆ ಬಂದಿತ್ತು. ಟ್ರಂಪ್ ಪೋಸ್ಟ್ನಲ್ಲಿ ಏನೆಲ್ಲ ಇದೆ? ಟ್ರಂಪ್ ಈ ಸುಂಕವನ್ನು ಸೆಕೆಂಡರಿ ಟಾರಿಫ್ ಅಂತ ಕರೆದಿದ್ದಾರೆ. ಅಂದರೆ ಇದು ವೆನಿಜುವೆಲಾ ಕಾರಣದಿಂದಾಗಿ ಪಾವತಿ ಮಾಡಬೇಕಾದ ಸುಂಕ. ಆ ದೇಶದ ಮೇಲೆ ಟ್ರಂಪ್ ಕೋಪ ಮಾಡ್ಕೊಳ್ಳೋಕೆ ಮುಖ್ಯ ಕಾರಣ ಅಂದರೆ ಅಲ್ಲಿಂದ ಕ್ರಿಮಿನಲ್ಗಳು ಅಮೆರಿಕಕ್ಕೆ ನುಸುಳ್ತಿರೋದು. ಗೊತ್ತಾಗದಂತೆ ವೆನಿಜುವೆಲಾ ದೇಶವೇ ಅಮೆರಿಕಕ್ಕೆ ಸಾವಿರಾರು ಮಂದಿ ಕ್ರೂರ ಅಪರಾಧಿಗಳು, ಕೊಲೆಗಡಕರನ್ನ ಅಮೆರಿಕಕ್ಕೆ ಬೇಕಾಗಿಯೇ ಕಳಿಸ್ಕೊಟ್ಟಿದೆ. ಅದರಲ್ಲಿ ವಿದೇಶಿ ಉಗ್ರ ಸಂಘಟನೆ ಅಂತಲೇ ಕುಖ್ಯಾತಿ ಪಡೆದಿರೋ ಟ್ರೆನ್ ಡೆ ಅರಗುವಾ ಗ್ಯಾಂಗನ್ನು ಕೂಡ ಕಳಿಸಿದೆ ಅಂತ ಟ್ರಂಪ್ ಕೆಂಡ ಕಾರಿದ್ದಾರೆ. ಮಾದಕ ವಸ್ತುಗಳ ಪೂರೈಕೆ ಹಾಗೂ ಅಪರಾಧ ಕೃತ್ಯಗಳನ್ನು ಎಸ್ಕೋದ್ರಲ್ಲಿ ಆ ಗ್ಯಾಂಗ್ನವರು ಎತ್ತಿದ ಕೈ ಅಂತಲೇ ಹೇಳಲಾಗುತ್ತೆ. ಅವರನ್ನೆಲ್ಲ ಗುರುತಿಸಿ ವಾಪಸ್ ವೆನಿಜುವೆಲಾಗೆ ಕಳಿಸೋ ಕೆಲಸ ಆಗಲೇ ಶುರು ಮಾಡಿದ್ದೇವೆ, ಆದರೆ ಅದೊಂದು ದೊಡ್ಡ ಕೆಲಸ ಅಂತ ಟ್ರಂಪ್ ಹೇಳಿದ್ದಾರೆ. ಇದೇ ಕಾರಣಕ್ಕೆ ವೆನಿಜುವೆಲಾದಿಂದ ಆಯಿಲ್ ಗ್ಯಾಸ್ ತಗೊಳ್ಳೋ ದೇಶಗಳು ಅಮೆರಿಕಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಕಟ್ಟಿಸ್ಕೊಳ್ಳೋ ತಂತ್ರವನ್ನು ಟ್ರಂಪ್ ಕಂಡುಕೊಂಡಿದ್ದಾರೆ. ಇದೇ ಏಪ್ರಿಲ್ ಎರಡರಿಂದ ಎಲ್ಲ ಸುಂಕಗಳ ಹೇರಿಕೆ ಆಪರೇಷನ್ ಶುರುವಾಗ್ತಿದೆ. ಒಟ್ನಲ್ಲಿ ಈಗ ವೆನಿಜುವೆಲಾಗೆ ತನ್ನ ದೇಶದ ಎಲ್ಲ ಅಕ್ರಮ ವಲಸಿಗರನ್ನ ವಾಪಸ್ ಕರೆಸಿಕೊಳ್ಳದೆ ಬೇರೆ ದಾರಿನೇ ಇಲ್ಲ. ಆದಷ್ಟು ಬೇಗ ಅಮೆರಿಕದ ಜೊತೆಗೆ ಆ ದೇಶ ಒಪ್ಪಂದಕ್ಕೆ ಬರಲಿಲ್ಲ ಅಂದರೆ ಬೇರೆ ದೇಶಗಳು ಸುಂಕದ ಇಕ್ಕಟ್ಟಿಗೆ ಸಿಲುಕಿಕೊಳ್ಳಲಿವೆ.